ಮಹಿಳೆಯರನ್ನು ಮತ್ತು ಮಕ್ಕಳನ್ನು ಬೀದಿಗೆ ತಂದ ಸರ್ಕಾರಕ್ಕೆ, ಭ್ರಷ್ಟ ಕೆಐಡಿಬಿಐಗೆ, ಭ್ರಷ್ಟ ಸರ್ಕಾರಗಳಿಗೆ.
ಅವೈಜ್ಞಾನಿಕ ಭೂ ಸ್ವಾಧೀನಕ್ಕೆ ಬಿಡುವುದಿಲ್ಲ, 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 ಬಿಡುವುದಿಲ್ಲ.
ಕೆಐಎಡಿಬಿ ಸಂಸ್ಥೆಯು ಆನೇಕಲ್ ತಾಲೂಕಿನ ಸರ್ಜಾಪುರ ಹೋಬಳಿ ವ್ಯಾಪ್ತಿಯ ಗ್ರಾಮಗಳಲ್ಲಿನ ಕೃಷಿ ಭೂಮಿಗಳ ಮೇಲೆ ಹೊರಡಿಸಿರುವ ಅಕ್ರಮ ಭೂ ಸ್ವಾಧೀನವನ್ನು ವಿರೋಧಿಸಿ ಆನೇಕಲ್ ತಾಲೂಕು ಭೂ ಸ್ವಾಧೀನ ವಿರೋಧಿ ಹೋರಾಟ ಸಮಿತಿ ಪದಾಧಿಕಾರಿಗಳು ಹಂದೇನಹಳ್ಳಿ ಗ್ರಾಮದಲ್ಲಿ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದು, ಇಂದು ಗ್ರೋವರ್ಸ್ ಫ್ಲವರ್ಸ್ ಕೌನ್ಸಿಲ್ ಆಫ್ ಇಂಡಿಯಾದ ಪದಾಧಿಕಾರಿಗಳು ಮತ್ತು ಆನೇಕಲ್ ತಾಲೂಕು ಹಸಿರು ಮನೆ ಬೆಳೆಗಾರರ ಕ್ಷೇಮಾಭಿವೃದ್ಧಿ ಸಂಘದ ಪದಾಧಿಕಾರಿಗಳು ಧರಣಿ ಸತ್ಯಾಗ್ರಹದಲ್ಲಿ ಭಾಗವಹಿಸಿ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿದರು. ಇನ್ನು ರಾಜ್ಯ ಸರ್ಕಾರ ಕೂಡಲೇ ಸರ್ಜಾಪುರ ಹೋಬಳಿಯ ವ್ಯಾಪ್ತಿಯಲ್ಲಿ ಭೂ ಸ್ವಾಧೀನವನ್ನು ಕೈಬಿಡಬೇಕು. ಪ್ರಾಣ ಬಿಟ್ಟೆವು ಯಾವುದೇ ಕಾರಣಕ್ಕೂ ಒಂದು ಇಂಚು ಭೂಮಿಯನ್ನು ಭೂ ಸ್ವಾಧೀನ ಆಗಲು ನಾವು ಬಿಡುವುದಿಲ್ಲ ಎಂದು ಪ್ರತಿಭಟನಾಕಾರರು ರಾಜ್ಯ ಸರ್ಕಾರವನ್ನು ಆಗ್ರಹಿಸಿದರು. ಇನ್ನು ಧರಣಿ ಸತ್ಯಾಗ್ರಹದಲ್ಲಿ ಗ್ರೋವರ್ಸ್ ಫ್ಲವರ್ಸ್ ಕೌನ್ಸಿಲ್ ಆಫ್ ಇಂಡಿಯಾ ಅಧ್ಯಕ್ಷರಾದ ಶ್ರೀಕಾಂತ್ ಬಲ್ಲಾಪಲ್ಲಿ, HR traders Rafiq, ಸೊನೈಟ್ ಕಂಪನಿಯ ಮುಖ್ಯಸ್ಥರಾದ ಭವಿನ್, ಆನೇಕಲ್ ತಾಲೂಕು ಹಸಿರು ಮನೆ ಬೆಳೆಗಾರರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಕೂನು ಮಡಿವಾಳ ಸೋಮಣ್ಣ, ರೈತ ಮುಖಂಡರಾದ ಚೊಕ್ಕಸಂದ್ರ ಲೋಹಿತ್, ಹಂದೇನಹಳ್ಳಿ ಚಂದ್ರಾರೆಡ್ಡಿ, ಮಧುಸೂದನ್, ರಮೇಶ್ ರೆಡ್ಡಿ, ಲೋಕೇಶ್, ಮನುಜ, ಪ್ರಮೋದ್, ಮಂಜುನಾಥ್, ಹರೀಶ್, ಮೋಹನ್, ರಮೇಶ್, ಅಶೋಕ ರೆಡ್ಡಿ ಮತ್ತು ಆನೇಕಲ್ ತಾಲೂಕು ಭೂಸ್ವಾಧೀನ ವಿರೋಧಿ ಹೋರಾಟ ಸಮಿತಿ ಪದಾಧಿಕಾರಿಗಳು ಮತ್ತು ಹಂದೇನಹಳ್ಳಿ ಗ್ರಾಮಸ್ಥರು ಭಾಗವಹಿಸಿದರು.
ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ರೈತರೇ ಭೂಮಿಯ ಒಡೆಯ, ರೈತರೇ, ರೈತರೇ.
ವೈಜ್ಞಾನಿಕ ಭೂ ಸ್ವಾಧೀನಕ್ಕೆ, ಅವೈಜ್ಞಾನಿಕ ಭೂ ಸ್ವಾಧೀನಕ್ಕೆ ಬಿಡುವುದಿಲ್ಲ, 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 ಬಿಡುವುದಿಲ್ಲ. ಏನೇ ಬರಲಿ.
ಮಹಿಳೆಯರನ್ನು ಮತ್ತು ಮಕ್ಕಳನ್ನು ಬೀದಿಗೆ ತಂದ ಸರ್ಕಾರಕ್ಕೆ, ಭ್ರಷ್ಟ ಕೆಐಡಿಬಿಐಗೆ, ಭ್ರಷ್ಟ ಸರ್ಕಾರಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ. ನಮ್ಮ ಭೂಮಿ ನಮ್ಮ ಭೂಮಿ. ಎಲ್ಲಿಯವರೆಗೂ ಹೋರಾಟ?
ಏನೈತೆ ಅಕ್ವಿಜೇಷನ್ ಮಾಡ್ತಾ ಇದೆಯೋ, ಈ ರೈತರಿಗೆ ಆಗಂತ ಕಷ್ಟ ಯಾರಿಗೂ ಹೇಳ್ಕೊಳೋದು ಆಗದೆ ಅಂತ ಇರೋದು. ಯಾಕೆಂದರೆ ಈಗ ಎಷ್ಟೋ ಕಷ್ಟದಿಂದ ಗ್ರೀನ್ ಹೌಸ್ಗಳು ಕನ್ಸ್ಟ್ರಕ್ಷನ್ ಮಾಡ್ಕೊಂಡು, ಸಾಲುಗಳು ಮಾಡ್ಕೊಂಡು, ಇಲ್ಲಿ ಒಂದು ವ್ಯವಸ್ಥೆನ ಮಾಡ್ಕೊಂಡು, ಅವ್ರು ಇರೋ ಅಂಥ ಒಂದು ಗ್ರಾಮದಲ್ಲಿ ಒಂದು ಎಂಪ್ಲಾಯ್ಮೆಂಟ್ ಜನ್ರೇಷನ್ ಮಾಡ್ಕೊಂಡು ರೂರಲ್ ಎಂಪ್ಲಾಯ್ಮೆಂಟು, ವುಮೆನ್ ಎಂಪ್ಲಾಯ್ಮೆಂಟು, ಇಲ್ಲಿ ಅವ್ರು ಇರೋಂಥ ಗ್ರಾಮದಲ್ಲಿ ಎಷ್ಟೋ ಯುವಕರಿಗೆ ಒಂದು ಸಂಪಾದನೆ ಮಾಡೋಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಂಡು ಅವರು ಬದುಕು ಅವ್ರು ಮಾಡ್ತಾ ಇದ್ದಾರೆ. ಅದನ್ನೇ ಬಾಯಲ್ಲಿ ಇರೋಂಥ ಊಟನೇ ಕಿತ್ಕೊಂಡು ಗೌರ್ಮೆಂಟ್ ಇವಾಗ ಇರೋಂಥ ಈ ರೈತರನ್ನ ಎಲ್ಲ ಬೀದಿಗೆ ತಂದ್ಬಿಟ್ಟು ಅವರು ಈಗ ಮಾಡೋ ಕೆಲಸಗಳು ಏನೂ ಇಲ್ಲದೆ ನಾಳೆ ಈ ಕಂಪನಿಗಳು ಏನೋ ಒಂದು ತಂದಿದ್ದ ಅಲ್ಲಿ ಹೋಗಿ ಒಂದು ವಾಚ್ಮ್ಯಾನ್ ಕೆಲಸನೂ ಇನ್ನೊಂದು ಕೆಲಸ ಮಾಡೋದಕ್ಕೆ ಈ ಅವಕಾಶ ಏನೈತೆ ಮಾಡ್ತಾ ಇದೆಯೋ ಗೌರ್ಮೆಂಟು, ರೈತರಿಗೆ ಅವ್ರಿಗೆ ಇರೋ ಅಂಥ ಅವ್ರ ಭೂಮಿನಿ ಅವ್ರಕ್ಕೆ ಕೊಟ್ಬಿಟ್ಟು ಈಗ ಮಾಡ್ತಾ ಇರೋಂಥ ಕೆಲಸಗಳು ನಮ್ಮ ಪ್ರೈಮ್ ಮಿನಿಸ್ಟರ್ ಅವ್ರ ಒಂದು ವಿಷನೇ ಇದೆ, ಡಬಲಿಂಗ್ ಆಫ್ ಫಾರ್ಮರ್ ಇನ್ಕಮ್ ಅಂತ. ಆದರೂ ಅವರು ಒಂದು ಕಷ್ಟದಲ್ಲಿ ಅವ್ರು ಮಾಡ್ಕೊಂಡ ಒಂದು ಇನ್ಕಮ್ನಿ ಅವ್ರಕ್ಕೆ ಮಾಡ್ಕೊಳ್ಳಿ. ಅವರು ಒಂದು 10 ಜನಕ್ಕೆ ಇವಾಗ ಈ 2-3 ಗ್ರಾಮದಲ್ಲಿ ಒಂದು ಇರೋಂಥ 300-400 ಎಕರೆದಲ್ಲಿ ಅಂತ ಗ್ರೀನ್ ಹೌಸ್ ಟೆಕ್ನಾಲಜಿಗಳು ಅಡಾಪ್ಟ್ ಮಾಡ್ಕೊಂಡು ಇಷ್ಟೊಂದು ಬಂಡವಾಳಗಳು ಹಾಕ್ಕೊಂಡು ಲೋನುಗಳು ತೊಗೊಂಡು ಸಾಲಗಳು ಮಾಡ್ಕೊಂಡು ಮಾಡ್ತಾ ಇರೋಂಥ ರೈತರನ್ನಿ ಅವ್ರ ಪಾಡುವಾಗ ಅವ್ರನ್ನ ಬಿಟ್ಬಿಟ್ರೆ ಅವರು ಇಷ್ಟು ಒಂದು 500ರಿಂದ 600 ಜನಕ್ಕೆ ಅವರು ಎಂಪ್ಲಾಯ್ಮೆಂಟ್ ಕೊಟ್ಕೊಂಡು ಇಲ್ಲಿ ಲೋಕಲ್ ಅವರು ಈಗ ಇಲ್ಲಿ ಇರೋಂಥ ರೈತರೇ ಅವ್ರಿಗೆ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡು ಮಾಡ್ತಾ ಇರೋಂಥದ್ದು. ಇದನ್ನೆಲ್ಲ ಹೋಗಿದ ಮೇಲೆ ಇವರೆಲ್ಲ ಹೋಗಿ ಇನ್ನೊಬ್ಬರ ಮೇಲೆ ಡಿಪೆಂಡೆಂಟ್ ಆಗಬೇಕಾಗುತ್ತೆ. ನಮ್ಮ ರಾಷ್ಟ್ರ ಸರ್ಕಾರ ನಮ್ಮ ರೈತರಿಗೆ ಅವ್ರ ಊರಲ್ಲಿ ಇರೋಂಥ ಅವ್ರು ಮಾಡ್ಕೊಂಡಿರೋಂಥ ವ್ಯವಸ್ಥೆನೇ ಅವ್ರಿಗೆ ಬಿಟ್ಟು ಕೊಟ್ಟರೆ ರೈತರು ಇನ್ನೂ ಮುಂದಕ್ಕೆ ಹೋಗಿ ಇದೇ ಒಂದು ವ್ಯವಸ್ಥೆನೇ ಇನ್ನೂ ಬೆಳೆಸಿ ಅವರು ಇರೋಂಥ ಭೂಮಿಗಳೇ ಅವ್ರ ತಾತ ತಂದೆ ಕಾಲದಿಂದ ಬಂದಿರೋ ಜಮೀನುಗಳನ್ನೇ ಉಳಿಸ್ಕೊಂಡು ಇನ್ನೊಂದು ಜನ್ರೇಷನ್ಗೂ ಅವರು ಒಂದು ವ್ಯವಸ್ಥೆನ ಇದನ್ನೇ ಭಾಳ ಮಾಡ್ಕೊಂಡು ಈಗ ಏನೇ ಮಾಡಿದರೆ ನಾವು ಅವ್ರ ಊರಲ್ಲಿ ಅವ್ರಿಗೆ ಹೆಮ್ಮೆಯಾಗಿ ಬದುಕಂಥ ಅವಕಾಶಗಳು ರಾಷ್ಟ್ರ ಸರ್ಕಾರ ಕೊಡಬೇಕು. ಇದನ್ನು ಏನೈತೆ ಅವರು ನಿರ್ಧಾರಣೆ ಮಾಡ್ಕೊಂಡಿದ್ದಾರೋ ಅದನ್ನು ವಿಡ್ರಾ ಮಾಡ್ಕೊಂಡು ಆ ಅಂಥ ಗ್ರಾಮಗಳು ಅಂತ ರೈತರಿಗೆ ಅವ್ರಿಗೆ ಇನ್ನೂ ಸಪೋರ್ಟ್ ಮಾಡಿ ಇನ್ನೂ ಏನನ್ನ ಅವರೇ ಇಂಡಸ್ಟ್ರಿಗಳಾಗಿ ಇದು ಒಂದು ಸೆಕ್ಟರ್ನ ಇಂಡಸ್ಟ್ರಿಯಾಗಿ ಮಾಡಿ ಇನ್ನೂ ಸಪೋರ್ಟ್ ಮಾಡಿ ಅವ್ರ ಮುಂದೆ ತೊಗೊಂಡೋಗಿ ಅವ್ರಿಗೆ ಮಾಡಿದರೆ ಭಾಳ ಅನುಕೂಲ ಆಗುತ್ತೆ ರೈತರಿಗೆ. ಈ ಒಂದು ನಮ್ಮ GFCI ಕಡೆಯಿಂದ ಇದು ಒಂದು ವಿನಂತಿ ಅಂತ ನಾವು ರಿಕ್ವೆಸ್ಟ್ ಮಾಡ್ಕೊತಾ ಇದ್ವಿ. ಗೌರ್ಮೆಂಟು ಇದು ಮಾಡಿರೋ ಅಂಥ ಒಂದು ಈ ಒಂದು ಏರಿಯಾನಿ ಅವ್ರಿಗೆ ಬಿಟ್ಟುಕೊಟ್ಟು ಇನ್ನೂ ಬೇರೆ ಕಡೆ ಇರೋಂಥ ಏರಿಯಾಗಳಲ್ಲಿ ಅವರು ಇದು ಮಾಡಿಕೊಂಡ್ರೆ ಭಾಳ ಉತ್ತಮವಾಗುತ್ತೆ ಅಂತ ನಾವೊಂದು ವಿನಂತಿ ಮಾಡ್ಕೊತಾ ಇದ್ವಿ.
ಸರ್, ನಿಮ್ಮ ಕಡೆಯಿಂದ ಸರ್ಕಾರಕ್ಕೆ ಈ ಹೋರಾಟನ ಯಾವ ರೀತಿ ತಲುಪಿಸಲಿಕ್ಕೆ ಪ್ರಯತ್ನ ಮಾಡ್ತೀರಾ?
ಇಲ್ಲ, ಈಗ ನಾವು ನಮ್ಮ ಕಡೆಯಿಂದ ಏನು ಬೇಕಂದ್ರೇನು ಈ ಫ್ಲವರ್ ಕೌನ್ಸಿಲು ಇವಾಗ ಈ ಗ್ರೀನ್ ಹೌಸ್ ಟೆಕ್ನಾಲಜಿ ಥ್ರೂಔಟ್ ಇಂಡಿಯಾಯಿಂದ ಇದೆ. ಈಗ ಇಷ್ಟೊಂದು ರೈತರು ಇದ್ದೀವಿ ನಾವು, ಏನು ಬೇಕಂದ್ರೆ ನಮ್ಮ ರೈತರ ಕಷ್ಟಕ್ಕೆ ನಾವು ಎನಿ ಟೈಮ್ ಕರೆದ್ರೇನು ಎನಿ ಈಗ ಮಿನಿಸ್ಟ್ರಿ ಆಗಲಿ ಇನ್ನೊಂದು ಕಡೆ ಆಗಲಿ ರಿಪ್ರೆಸೆಂಟೇಷನ್ ಮಾಡೋದಕ್ಕೆ ಒಂದು ಸಹಕಾರ ಅಂತೂ ಇನ್ನೊಂದು ಮಾತಿಲ್ಲದೆ ನಾವು ನಮ್ಮ ಜನ ಎಲ್ಲ ಬಂದು ನಿಂತ್ಕೊಂಡಕ್ಕೆ ನಾವು ಪ್ರಯತ್ನಕ್ಕೆ ಇರ್ತೀವಿ.
ಎಲ್ಲರಿಗೂ ನಮಸ್ಕಾರ. ಇಂದಿನ ಆನೇಕಲ್ ತಾಲೂಕು ಹಸಿರುಮನೆ ಬೆಳೆಗಾರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಸರ್ಜಾಪುರ ಹೋಬಳಿ ಅಂದೇನಹಳ್ಳಿ ಗ್ರಾಮದಲ್ಲಿ ಇವತ್ತು ಏನು ನಾವು ಆನೇಕಲ್ ತಾಲೂಕು ಭೂ ಸ್ವಾಧೀನ ಹೋರಾಟ ಸಮಿತಿಯ ಪರವಾಗಿ ಇಲ್ಲಿ ನಾವು ಒಂದು ಜನಜಾಗೃತಿಯನ್ನು ಮೂಡಿಸೋದಕ್ಕೆ ಏನು ಅದೇ ರೀತಿ ನಮ್ಮ ರೈತರ ಒಂದು ಬದುಕು ಹಸನಾಗಲಿಕ್ಕೆ ಯಾವ ರೀತಿ ಒಂದು ಸಹಕಾರ ನಮ್ಮಿಂದ ಕೊಡಬಹುದು ಅಥವಾ ನಮ್ಮಿಂದ ಏನಾದರೂ ಸಹಾಯ ಅವರಿಗೆ ಮಾಡೋಕ್ಕಾಗುತ್ತಾ ಅನ್ನೋ ಲೆಕ್ಕಾಚಾರದಲ್ಲಿ ನಾವು ಇವತ್ತು ತುಲನೆ ಮಾಡಿ ನಾವು ಇವತ್ತು ಎಲ್ಲ ರೈತ ಬಾಂಧವರೆಲ್ಲ ಸೇರಿದ್ದೀವಿ. ಸರ್ಕಾರಕ್ಕೆ ನಾವು ಮನವಿ ಮಾಡೋದು ಒಂದೇ, ಯಾವುದೋ ಒಂದು ಉದ್ಯಮಿಗಳನ್ನು ತಂದು ಇಲ್ಲಿ ನೀವು ಕೆಂಪು ಆಸೆಗೆ ಆಸೆ ಅವರನ್ನು ಇಲ್ಲಿ ಎದುರುವಂಥ ಪ್ರವೃತ್ತಿಯನ್ನು ಬಿಟ್ಟು ನಮ್ಮ ಗ್ರಾಮಗಳಲ್ಲಿ ನಮ್ಮನ್ನು ಬದುಕಲಿಕ್ಕೆ, ಜೀವನ ಕಟ್ಟಿಕೊಳ್ಳೋದಕ್ಕೆ ಏನು ತಾತ ಮುತ್ತಾತ ಅಪ್ಪಂದಿರಿಂದ ಬಂದಿರತಕ್ಕಂಥ ಒಂದು ಜಮೀನನ್ನು ಬಳುವಳಿಯನ್ನು ನಾವು ಉಳಿಸ್ಕೊಳ್ಳೋದು ಮುಂದಿನ ಜೀವನಗಳನ್ನು ರೂಪಿಸ್ಕೊಳ್ಳತಕ್ಕಂಥ ಸಂದರ್ಭದಲ್ಲಿ ನೀವು ಅಚಾನಕ್ಕಾಗಿ ಯಾವುದೋ ಒಬ್ಬರ ಆಸೆ ಆಕಾಂಕ್ಷೆಗಂತನೋ ಇಲ್ಲ ಒಬ್ಬರನ್ನ ಬದುಕು ಇನ್ನೊಬ್ಬರನ್ನ ಇಲ್ಲಿ ತುಳಿದು ಏನೋ ಹಾಳು ಮಾಡುವಂಥ ಪ್ರವೃತ್ತಿಯಿಂದನೋ ಇದನ್ನೆಲ್ಲ ಹೊರಗಟ್ಟಿ ನಮ್ಮ ಗ್ರಾಮಗಳಲ್ಲಿ ನಮ್ಮ ಭೂಮಿಗಳಲ್ಲಿ ನಾವು ಜೀವನ ಮಾಡಿಸೋದಕ್ಕೆ ನೀವು ಕಾರ್ಪೊರೇಟ್ ಕಂಪನಿಗಳು ತಂದು ಯಾವುದೋ ಒಂದು ಕಂಪನಿ ತತ್ತೀರಾ ಅಂತ ಇಟ್ಕೊಳ್ಳಿ. ಇಲ್ಲಿ ಏನು ಲೋಕಲ್ ಏನು ಸ್ಥಳೀಯರಿಗೆ ನೀವು ಯಾವುದೇ ಒಂದು ನೌಕರಿ ಕಾರ್ಯಕ್ರಮನ ಕೊಡಲ್ಲ. ದೂರದಿಂದ ಬಂದವರಿಗೆ ನೀವು ಇಲ್ಲಿ ಕೆಲಸ ಕಾರ್ಯಗಳು ಸಿಗುತ್ತವೆ ಅಂತ ನಮ್ಮ ಸ್ಥಳೀಯರಿಗಂತೂ ಕನಸಿನ ಮಾತು. ಅಂಥ ಒಂದು ಸಮಾಜದಲ್ಲಿ ಈಗ ನಾವೇ ಉದಾಹರಣೆ, ನಾವು ಪಾಲಿಹೌಸು, ನಾವು 1 ಎಕರೆ ಪಾಲಿಹೌಸ್ ಮಾಡಿದ್ರೆ ನಾವು 6ರಿಂದ 7 ಜನಕ್ಕೆ ನಾವು ಕೆಲಸನ ಕೊಡ್ತೀವಿ. ಪ್ರತಿ ಮನೆಯಲ್ಲೂ ಏನು ಮನೆಯವರೇ ಒಂದಷ್ಟು ಕೆಲಸ ಮಾಡಿ ಆರೋಗ್ಯದ ದೃಷ್ಟಿಯಿಂದ ಅವರು ಆರೋಗ್ಯ ಇರ್ತಾರೆ, ಏನು ನೆಮ್ಮದಿಯಾಗಿ ಜೀವನ ಮಾಡ್ಕೊಂಡಿರ್ತಕ್ಕಂಥ ನಾವುಗಳನ್ನ ನೀವು ಸರ್ಕಾರಗಳು ಅವೈಜ್ಞಾನಿಕವಾಗಿ ಏನೋ ಒಂದು ಭೂ ಸ್ವಾಧೀನ ಮಾಡಿಸ್ಕೊಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಬಂದು ಫಲವತ್ತಾದ ಭೂಮಿಯನ್ನು ನೀವು ಒಂದು ಗುರಿಯಾಗಿಟ್ಟುಕೊಂಡು ಬಂದಿರೋದನ್ನು ಬಹಳ ಖಂಡನೀಯ. ಅದನ್ನು ಹೊರತುಪಡಿಸಿ ಸುಮಾರು ಗುಡ್ಡಗಾಡ ಪ್ರದೇಶಗಳಾಗ್ಬೋದು ಅಥವಾ ಇನ್ನೂ ಉಪಯೋಗ ಇಲ್ಲದಿರ್ತಕ್ಕಂಥ ಭೂಮಿಗಳು ಇಲ್ಲಿ ಈ ರಾಜ್ಯದಲ್ಲಿ ಬಹುಪಾಲು ಇದೆ. ಅಂಥ ಕಡೆ ತಾವು ಏನು ಕೈಗಾರಿಕೆ ಆಗ್ಬೋದು, ವಸಾಹತುಗಳನ್ನು ನೀವು ನಿರ್ಮಿಸಿದಾಗ ಅಲ್ಲಿನೂ ಏಳಿಗೆ ಆಗುತ್ತದೆ, ಅಲ್ಲಿನ ಜನರು ಕೂಡ ಮುಂದುವರಿತಾರೆ. ಇಲ್ಲಿ ನಮ್ಮ ಬದುಕಿಗೂ ಯಾವುದೇ ರೀತಿ ಸಂಕಷ್ಟ ಇಲ್ಲದೆ ಸಮೃದ್ಧಿಯಾಗಿ ನಾವು ಸಂತೋಷವಾಗಿರ್ಬೋದು ಅಂತೇಳಿ ನಾನು ಸರ್ಕಾರಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ನಾನು ಮನವಿ ಮಾಡ್ತೀನಿ. ಈ ಭಾಗದ ಏನು ಭೂ ಸ್ವಾಧೀನ ಪತ್ರಿಕೆಯನ್ನು ಕೈಬಿಟ್ಟು ನೀವು ಮುಂದಿನ ಒಂದು ಬೇರೆ ಕಡೆ ಮಾರ್ಗ ನೋಡ್ಕೋಬೋದು. ಇದಕ್ಕೆಲ್ಲ ನಮ್ಮ ಸಹಕಾರ ಇಲ್ಲಿ ರೈತರ ಪರವಾಗಿ ಇರ್ತದೆ ನಾವು ಅಂತೇಳಿ.
ಇದರಲ್ಲಿ ಒಂದು ಮಾತಿಲ್ಲ, ಯಾವಾಗವರೆಗೂ ಜಮೀನು ಬಿಟ್ಕೊಡೋದಿಲ್ಲ ಅವಾಗವರೆಗೂ ನಾವು ಒಟ್ಟಾಗೆ ಇರ್ತೀವಿ, ನಾವು ಜೊತೆಲೇ ಓಡಾಡ್ತೀವಿ. ಇದು ಗ್ರೀನ್ ಹೌಸ್ ಇಂಡಸ್ಟ್ರಿ ಇರೋದು, ಇದು ಇಸ್ರಾಯೇಲ್ ಟೆಕ್ನಾಲಜಿ. ಹಾಲೆಂಡಿಂದ ಹೋಗಿ ಇದನ್ನು ಟೆಕ್ನಾಲಜಿ ಕಲ್ತ್ಕೊಂಡ್ಬಂದು ಇಲ್ಲಿ ಕೆಲಸ ಮಾಡ್ತಾ ಇರೋರು, ಸಾವಿರಾರು ಜನಕ್ಕೆ ಕೆಲಸ ಕೊಡ್ತಾ ಇರುತ್ತ ತಾಲೂಕಿದು. ಇದರಲ್ಲಿ ಒಂದು ಜನ್ರೇಷನ್, ಎರಡು ಜನ್ರೇಷನ್, ಮೂರು ಜನ್ರೇಷನ್ ಕೆಲಸ ಮಾಡ್ಕೊಂಡು ಹೋಗೋಂಥದ್ದು, ಮನೆಯವ್ರು ಮಾಡ್ಕೊಂಡು ಹೋಗೋಂಥದ್ದು, ಮಕ್ಕಳು ಓದಿಸ್ಕೊಂಡು ಒಳ್ಳೆ ಟೆಕ್ನಾಲಜಿ ತಗೊಂಡೋಗಿ ಮುಂದಕ್ಕೆ ತಗೊಂಡು ಹೋಗೋಂಥದ್ದು ಕೆಲಸ ಇದು. ಜಮೀನೇ ಮೇನ್ ಇದಕ್ಕೆ ಬೇಸಿಕ್ಕು. ಜಮೀನೇ ಇಲ್ಲ ಅಂದರೆ ನಾವು ಕೆಲಸ ಎಲ್ಲ ಮಾಡೋಣ, ಬೇರೆ ಕಡೆ ಕೂಲಿ ಹೋಗ್ಬೇಕಾಗುತ್ತೆ. ದಯವಿಟ್ಟು ಇದನ್ನು ಬಿಟ್ಕೊಡ್ಬೇಕು ಅಂತ ನಾನು ವಿನಂತಿಸ್ಕೊತೀನಿ.
ಅಲ್ಲಿ ನಿನ್ನೆ ಏನು ಪ್ರತಿಭಟನೆ ಮಾಡಿದ ರೈತರು, ಡಿ.ಕೆ. ಶಿವಕುಮಾರ್ ಹೇಳಿದ ಯಾವುದೇ ಕಾರಣಕ್ಕೂ ಬಿಡಲ್ಲ, ರೈತರಿಗೆ ಹೆಚ್ಚು ಪರಿಹಾರ ಕೊಡ್ತೀರಿ ಅಂತ ಹೇಳಿದ್ದಾರೆ ಸರ್ಕಾರ. ನಿಮ್ಮ ಇದ್ರ ಬಗ್ಗೆ ನಿಮ್ಗೇನು ಅಂತ?
ನಮ್ಗೆ ದುಡ್ಡು ಮುಖ್ಯ ಅಲ್ಲ. ನಾವು ದುಡ್ಡುಗೋಸ್ಕರ ಭೂಮಿನ ಕಳ್ಕೊಡೋ ರೈತರಂತೂ ಅಲ್ವೇ ಅಲ್ಲ. ನಮ್ ಭೂಮಿ ಏನ್ ಬಂಜರು ಭೂಮಿ ಅಲ್ಲ. ನಾವೇ ಬೆಳ್ಕೊಳ್ತೀವಿ, ನಾವೇ ಸಂಪಾದನೆ ಮಾಡ್ತೀವಿ, ನಾವೇ ಮಾರ್ತೀವಿ, ನಾವೇ ಶ್ರೀಮಂತರಾಗ್ತೀವಿ. ನಮ್ಗೆ ಹಸಿರು ಮನೆ ವತಿಯಿಂದ ಈಗ ನಮ್ಮ ಹಂದೇನಹಳ್ಳಿಗೆ ಇವತ್ತು ಬಂದಿದ್ದಾರೆ. ಹಸಿರು ಮನೆ ವತಿಯಿಂದ ನಮ್ಮ ಆನೇಕಲ್ ತಾಲೂಕಿನ ಹಸಿರು ಮನೆ ಅಧ್ಯಕ್ಷರಾದ ಸೋಮಣ್ಣನವರು ಬಂದಿದ್ದಾರೆ.
ಅಧ್ಯಕ್ಷರು.
ಮತ್ತೆ ನಮ್ಮ ರಾಷ್ಟ್ರ ಮಟ್ಟದಲ್ಲಿ ಹಸಿರು ಮನೆ ನಿರ್ಮಾಣ ಮಾಡೋ ತಕ್ಕಂತ ಶ್ರೀ ರಫೀಕ್ ಮತ್ತೆ ಭವಿನ್ ಸರು ಮತ್ತೆ ಶ್ರೀಕಾಂತ್ ಬಲ್ಲಪಲ್ಲಿ ಅವರು ಎಲ್ಲರೂ ನಮ್ಮ ಆನೇಕಲ್ ತಾಲೂಕಿನ ಹಸಿರು ಮನೆ ರೈತರ ಬೆಂಬಲಕ್ಕೆ ಇವತ್ತು ನಮ್ಮ ಹಂದೇನಹಳ್ಳಿಗೆ ಆಗಮಿಸಿ ಎಲ್ಲರಿಗೂ ಬೆಂಬಲ ನೀಡ್ತೀವಿ ಅಂತ ಹೇಳಿದ್ದಾರೆ. ಅವರನ್ನು ಮುಂದೆ ಇಟ್ಕೊಂಡು ನಾವು ಇನ್ನೂ ಈ ಭೂ ಸ್ವಾಧೀನ ಕೈ ಬಿಡಬೇಕು ಅಂತ ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಅಲ್ಲದೆ ರಾಷ್ಟ್ರ ಮಟ್ಟದಲ್ಲೂ ನಾವು ಹೋರಾಡಬೇಕು ಅಂತ ತಯಾರಿದ್ದೀವಿ. ಎಲ್ಲಾರ್ಗೂ ಗೊತ್ತು, ಹಸಿರು ಮನೆಯಲ್ಲಿ ಬರೀ ಹೂವು ಅಲ್ಲ, ಹಣ್ಣು ತರಕಾರಿ ಎಲ್ಲ ಬೆಳೀತಾರೆ. ರಾಜ್ಯದ ಜನರಿಗೆ ಬರೀ ಊಟಕ್ಕಷ್ಟೇ ಅಲ್ಲ, ಅವರ ಸಂಭ್ರಮಾಚರಣೆಗಳಿಗೂ ಬೇಕಾಗಿರೋದು ಹೂವು, ಹಣ್ಣು, ತರಕಾರಿಗಳು ಎಲ್ಲ ಬೇಕು. ನಾವು ಬೆಳೆಯೋ ಹೂ ಬೇಕೇ ಬೇಕು. ಏನೇ ಸಂಭ್ರಮಾಚರಣೆ ಮಾಡಿದ್ರು ನಾವು ಬೆಳೆಯೋ ತರಕಾರಿ ಬೇಕು, ನಾವು ಬೆಳೆಯೋ ಹೂ ಬೇಕು, ನಾವು ಬೆಳೆಯೋ ಸೀರೆ, ರೇಷ್ಮೆ ನೂಲಿನ ಸೀರೆಗಳು ಬೇಕೇ ಬೇಕು. ಅದು ಏನು ಇಲ್ಲದೆ ಯಾವ ಸಂಭ್ರಮಾಚರಣೆ ಯಾವುದು ನಡೆಯಲ್ಲ, ರಾಜ್ಯದಲ್ಲೇ ಆಗ್ಲಿ ರಾಷ್ಟ್ರ ಮಟ್ಟದಲ್ಲೇ ಆಗ್ಲಿ. ನಮ್ಮ ಆನೇಕಲ್ ತಾಲೂಕಿನಲ್ಲಿ ಬೆಳೆಯತಕ್ಕಂಥ ವಿವಿಧ ತಳಿಯ ಹೂವುಗಳು ನಮ್ಮ ಇಡೀ ಬೆಂಗಳೂರಿನ ಸುಮಾರು 60ರಿಂದ 70% ಕವರ್ ಮಾಡ್ತಾ ಇದೆ. ನಾವೇ ಸಪ್ಲೈ ಮಾಡ್ತಾ ಇದ್ದೀವಿ ಆನೇಕಲ್ ತಾಲೂಕಿನಿಂದ. ಬರೀ ನಮ್ಮ ಹಳ್ಳಿಯಿಂದನೇ, ನಮ್ಮ ಹಳ್ಳಿಯಿಂದ ಆ ನಂದೇನಹಳ್ಳಿ ಹಳ್ಳಿಯಿಂದ ಸುಮಾರು ಬೇಕಾದಷ್ಟು ವಿವಿಧ ರೀತಿಯ ಹೂಗಳು, ಜರ್ಬಾರ, ಜಿಪ್ಸು, ಎಲೆ ತಳಿಯ ಹೂಗಳು, ಎಲ್ಲಾ ರೀತಿಯ ಹೂಗಳು ಸಪ್ಲೈ ಮಾಡ್ತಾ ಇದ್ವಿ. ಬರೀ ಒಂದೂರಲ್ಲೇ ಇಷ್ಟಂದ್ರೆ ನಮ್ಮನ್ನ ಅಕ್ವಿಸಿಷನ್ ಮಾಡಿರೋ 11 ಹಳ್ಳಿಗಳಲ್ಲಿ ಎಷ್ಟು ಇರಬಹುದು.
ದೇಶ ವಿದೇಶಗಳು, ದೇಶ ವಿದೇಶಗಳಲ್ಲೂ ಹೋಗ್ತಾ ಇದೆ.
ದೇಶದ ವಿವಿಧ ರೀತಿಯ ತಳಿಗಳನ್ನ ಅಧಿಕ ಆಧುನಿಕ ರೀತಿಯಲ್ಲಿ ನಾವು ಡೆವಲಪ್ ಮಾಡಿಕೊಂಡು ನಾವು ಅದನ್ನ ಪ್ರೊಡಕ್ಷನ್ ಮಾಡಿ ಪ್ರತಿ ಗ್ರಾಮಕ್ಕೂ, ಪ್ರತಿ ಜಿಲ್ಲಾ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ವಿದೇಶಕ್ಕೂ ಸಹ ನಾವು ರಫ್ತು ಮಾಡ್ತಾ ಇದ್ದೀವಿ. ದಯವಿಟ್ಟು ನಾವು ಯಾವುದೇ ಕಾರಣಕ್ಕೂ ನಮ್ಮ ಭೂಮಿಯನ್ನ ಬಿಟ್ಕೊಡಲ್ಲ, ನಮ್ಮ ಭೂಮಿಯನ್ನ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ ಅಷ್ಟೇ. ಪ್ರಾಣ ಬೇಕಾದ್ರೂ ಬಿಟ್ಕೊಡ್ತೀವಿ, ನಮ್ಮ ಭೂಮಿನ ಮಾತ್ರ ಬಿಟ್ಕೊಡಲ್ಲ. ನಮ್ಮ ಭೂಮಿ ನಮ್ಮ ಹಕ್ಕು.
ಇಲ್ಲಿ ಇವತ್ತು GFC Grower Flower Council of India ಇಂದ ಶ್ರೀಕಾಂತ್ ಬಲ್ಲಪಲ್ಲಿ ಅವರು ನಮ್ಮ ಫಾರ್ಮರ್ಸ್ KIADB acquisition ಏನು ಆದೇಶ ಗೌರ್ಮೆಂಟ್ ಹೊರಡಿಸಿದೆ, ಅದಕ್ಕೆ ವಿರುದ್ಧವಾಗಿ ನಾವು ಗ್ರೀನ್ ಹೌಸ್ ಗ್ರೋವರ್ಸ್ ಈ ಕಡೆ ಸರ್ಜಾಪುರ ಹೋಬಳಿಯಲ್ಲಿ ಏನು ಹಸಿರು ಮನೆ ಗ್ರೋವರ್ಸ್ ಇದ್ವೋ ಅವರು ಕರೆದಿದ್ವಿ, ಈ ತರ ನಮಗೆ ಬಂದು ಸಪೋರ್ಟ್ ಮಾಡಬೇಕು ಅಂತ.
ಆಡಿಯೋ
ಅವ್ರು ಎಲ್ಲ ಬ್ಯುಸಿ ಶೆಡ್ಯೂಲಲ್ಲೂ ಅವ್ರು ಬಂದು ಅವ್ರ ಸಪೋರ್ಟ್ನ ನಮಗೆ ಕೊಟ್ಟಿದ್ದಾರೆ. ನಾವು ಇಲ್ಲೇನು ಸರ್ಜಾಪುರ ಹೋಬಳಿ ಇದೆಯೋ 250 ಎಕರೆಗೂ ಹೆಚ್ಚು ಪಾಲಿ ಹೌಸ್ ಗ್ರೋಯಿಂಗ್ ಏರಿಯಾ ಇದೆ. ಅದೇನು ಸಾಮಾನ್ಯವಾದ ಜನರೇನಲ್ಲ, ಒಂದೊಂದು ಎಕರೆಗೆ ಹೆಚ್ಚು ಕಡಿಮೆ 50 ಲಕ್ಷ ಬಂಡವಾಳ ಹಾಕಿ ನಾವು ಒಂದು ಎಕರೆಯಲ್ಲಿ ಒಂದು ಐದಾರು ಏನು ರೂರಲ್ ಡೆವಲಪ್ಮೆಂಟ್, ರೂರಲ್ ಎಂಪ್ಲಾಯ್ಮೆಂಟ್ನ ಕೊಟ್ಟು ಅದರಲ್ಲಿ ನಾವು ಸ್ವಲ್ಪ ಸಂಪಾದನೆ ಮಾಡಿ ಗೌರ್ಮೆಂಟ್ ಸಬ್ಸಿಡೀಸ್ ಏನಿದೆಯೋ ಅದನ್ನ ಬಳಸ್ಕೊಂಡು ನಾವು ಇಂಡಸ್ಟ್ರಿ ಥರನೇ ನಡೆಸ್ತಾ ಇರೋದು. ಇದೇನು ನಾವೇನು ಬೇರೆ ಬೇರೆ ಇದ್ರ ಥರ ಅಲ್ಲ. ಇದನ್ನು ಪಾಲಿ ಹೌಸ್ ಏನು ಫ್ಲೋರಿಕಲ್ಚರ್ ಅನ್ನೋದು ಒಂದು ಇಂಡಸ್ಟ್ರಿ. ಒಂದು ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಹೆಚ್ಚು ಕಡಿಮೆ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಆಗುತ್ತೆ. ಪ್ಲಸ್ ಸಾವಿರಾರು ಜನಗಳಿಗೆ ಎಂಪ್ಲಾಯ್ಮೆಂಟ್ ಕೊಟ್ಟಿರೋದು. ಸೊ ಇದನ್ನ ಗೌರ್ಮೆಂಟೇ ಒಂದು ಸಪೋರ್ಟ್ ಮಾಡಿ ಸಬ್ಸಿಡಿ ಕೊಟ್ಟು ನಮ್ಮನ್ನ ಮುಂದಕ್ಕೆ ತೊಳ್ಬಿಟ್ಟು ಈಗ ಗುಣಿ ಅಗಿಯೋ ಕೆಲಸ ಮಾಡ್ತಾ ಇದ್ದಾರೆ. ರಾಜಕಾರಣಿಗಳದ್ದು ಹೆಂಗಿದೆ ಇದೆಲ್ಲ ಅಂದ್ರೆ, ರಾಜಕಾರಣಿಗಳು ಜನರ ಪರವಾಗಿ ನಿಂತ್ಕೊಬೇಕು. ನಿನ್ನೆ ಎಲ್ಲೋ ಒಬ್ರು ನಮ್ಮ ಉಪ ಮುಖ್ಯಮಂತ್ರಿ ಹೇಳಿಕೆ ನೋಡಿದೆ, ಅಲ್ಲಿ ಏನೋ ದೌರ್ಜನ್ಯದ ತರ ಒಂದು ದಬ್ಬಾಳಿಕೆ ಮಾಡೋ ತರ ಹೇಳಿಕೆ. ಎಲ್ರಿ ನಾನ್ ನಿಮ್ ಪರವಾಗಿದ್ದೀನಿ, ಯಾರು ನಮ್ ಪರವಾಗಿಲ್ಲ, ರೈತರು ಎಚ್ಚೆತ್ಕೊಬೇಕು, ಎಲ್ಲ ಡಕಾಯಿತರು ದರೋಡೆಕೋರ್ರೆ, ಎಲ್ಲಾನು ಎಲ್ಲ ದರೋಡೆಕೋರರು ನಮ್ ಜಮೀನ ಲೂಟಿ ಮಾಡಕ್ ಬಂದಿದ್ದಾರೆ ಇವತ್ತು. ಬಿಟ್ರೆ ಅದ್ ಬಿಟ್ರೆ ಬೇರೆ ಇನ್ನೇನಕ್ಕೂ ಬಂದಿಲ್ಲ. ಅವರು ಹೇಳ್ತಾರೆ ಅಷ್ಟೇ ಇಂಡಸ್ಟ್ರಿಗಳಿಗೆ ಸಪೋರ್ಟ್ ಅಂತ. ಬ್ಯಾಕ್ ಎಂಡ್ ಅಲ್ಲಿ ಅವರೆಲ್ಲ ಅವ್ರವ್ರ ಬೇನಾಮಿ ಕಂಪ್ನಿಗಳ ಹೆಸರುಗಳಲ್ಲಿ ಅವರು ಜಮೀನು ಕಬಳಿಸೋದಕ್ಕೆ ಬಂದಿದ್ದಾರೆ. ಬಿಟ್ರೆ ಇಂಥ ವ್ಯಾಲ್ಯೂಯಬಲ್ ಜಮೀನು, ಫಲವತ್ತಾದ ಕೃಷಿ ಭೂಮಿನ ಯಾವುದೇ ಕಾರಣಕ್ಕೂ ಇಲ್ಲಿ ರೈತರು ಬಿಟ್ಕೊಡಲ್ಲ. ರೈತರು ದಿನೇ ದಿನೇ ಎಚ್ಚೆತ್ಕೊಳ್ತಾ ಇದ್ದಾರೆ, ಒಗ್ಗಟ್ಟಾಗ್ತಾ ಇದ್ದಾರೆ. ಸಂಘಟನೆಗಳು, ಹಲವಾರು ಸಂಘಟನೆಗಳು ಈಗ ಗೊತ್ತು ನೋಡಿ, Grower Flower Council of India ಅವರು ಪ್ರೆಸಿಡೆಂಟೇ ಬಂದು ನಮ್ಗೆ ಸಪೋರ್ಟ್ ತೋರಿಸಿದ್ದಾರೆ. ಸೊ ಅವರು ಒಬ್ಬ ಗ್ರೋವರು, ಪ್ಲಸ್ ರಫೀಕ್ ಅಂತ ಅವರು ಗ್ರೀನ್ ಹೌಸ್ ಫ್ಯಾಬ್ರಿಕೇಟರು, ಸಾವಿರಾರು ಎಕರೆ ನಮ್ಮ ತಾಲೂಕಲ್ಲೇ ಮಾಡಿದ್ದಾರೆ ಅವರು. ಅವ್ರು ಅಂತಂತ ಅವರೇ ಬಂದು ನಮ್ಗೆ ಸಪೋರ್ಟ್ ನಿಂತ್ಕೊಳ್ತಾ ಇದ್ದಾರೆ. ದಿನೇ ದಿನೇ ರೈತರು ಎಚ್ಚೆತ್ಕೊಳ್ಳಿ, ಯಾವುದೇ ಬಿಲ್ಡರ್ಗಳ ಆಮಿಷಗಳಿಗಾಗ್ಲಿ, ಯಾವುದೇ ಗೌರ್ಮೆಂಟ್ ಒಡೆದಾಳುವ ನೀತಿಗಳಿಗಾಗ್ಲಿ ಯಾರು ಬಲಿಪಶುಗಳಾಗ್ಬೇಡ್ರಿ. ನೀವು ಹೋಗಿ ಇವತ್ತೇನ್ MOUಗಳು ಮಾಡ್ಕೊಳ್ಳೋದು, ಇನ್ನೊಂದು ಇನ್ನೊಂದು ಮಾಡ್ತಾ ಇದೀರೋ, ಇದೆಲ್ಲ ತೊಂದರೆ ನೀವು ಅನುಭವಿಸ್ತೀರಾ ನಾಳೆ ಬೆಳಗ್ಗೆ. ಯಾವುದೇ ಕಾರಣಕ್ಕೂ ಯಾವುದೇ ಆಮಿಷಗಳಿಗೆ ಬಲಿ ಆಗ್ದಿರಾ, ಯಾವುದೇ ಆಸೆ ಒಡೆದಾಳುವ ನೀತಿಗಳಿಗೆ ನಿಮ್ಮ ಪ್ರೋತ್ಸಾಹ ಕೊಡ್ದಿರಾ, ರೈತರು ಒಬ್ರಿಗೊಬ್ರು ಕೈ ಸೇರಿಸಿ ಜೊತೆ ಜೊತೆಗೆ ಈ ಹೋರಾಟನ ಇನ್ನಷ್ಟು ಶಕ್ತಿಯುತಗೊಳಿಸಿದ್ರೆ ಅವ್ರ ಗೌರ್ಮೆಂಟ್ ಏನು ಮಾಡ್ಕೊಳಕ್ಕಾಗಲ್ಲ. ನಮ್ಮ ಎಕ್ಸಾಂಪಲ್ಲು ಅಂತ ಸೆಂಟ್ರಲ್ ಗೌರ್ಮೆಂಟ್ ಸ್ಟ್ರಾಂಗ್ ಗೌರ್ಮೆಂಟ್ನೇ ಹಿಂದೆ ಸರಿಸಿರೋ ಅಂತ ಪಂಜಾಬು, ಚಂಡೀಗಢ ರೈತರದ್ದು ಹೋರಾಟ ಸ್ಫೂರ್ತಿ ಇದೆ. ಮತ್ತೆ ನಮ್ಮ ಇದು ಚನ್ನರಾಯಪಟ್ಟಣದ್ದು ಅದು ಸ್ಫೂರ್ತಿ ಇದೆ. ಅದ್ರದ್ದು ಆ ಕಡೆ ಈ ಕಡೆ ಆಗ್ತಾ ಇದೆ. ಹೊಡೆದಾಳೋ ನೀತಿನ ಅಲ್ಲಿ ಅನುಸರಿಸ್ತಾ ಇದ್ದಾರೆ ರಾಜಕಾರಣಿಗಳು. ಯಾವುದೇ ಇದಕ್ಕೂ ಆಮಿಷಕ್ಕೆ ಬಲಿ ಆಗ್ದಿರಾ, ಯಾವುದೇ ಅವ್ರ ಬೆಳೆ ಬೇಯಿಸಕ್ಕೆ ಬಿಡ್ದಿರಾ, ಎಲ್ಲರೂ ಒಗ್ಗಟ್ಟಾಗಿ ಬಂದ್ರೆ ನಮ್ಮ ಜಮೀನು ನಮ್ಗೆ ಉಳಿಯುತ್ತೆ. ಅದಕ್ಕಿಂತ ದೊಡ್ಡ ಕೆಲಸ ನಾವೇನು ಮಾಡೋಕ್ಕಾಗಲ್ಲ. ನಮ್ಮ ಫ್ಯೂಚರ್ ಜನ್ರೇಷನ್ಗೆ ನಾವು ಜಮೀನು ಉಳಿಸ್ಕೊಳ್ಳೋದೊಂದೇ ಮಾಡೋಕ್ಕಾಗೋದು. ಒಂದೊಂದು ಜಮೀನು ಒಂದೊಂದು ಎಕರೆನೂ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುತ್ತೆ ನಾಳೆ ಬೆಳಗ್ಗೆ. ಎಲ್ಲರೂ ಮುಂದೆ ಬಂದು ಅವ್ರ ಕೆಲಸ ಕಾರ್ಯ ಅನ್ನೋದನ್ನ ಸ್ವಲ್ಪ ಬದಿಗಿಟ್ಟು ಜಮೀನು ಉಳಿಸ್ಕೊಂಡ್ರೆ ಕೆಲಸ ಕಾರ್ಯದಲ್ಲಿ ಎಷ್ಟು ಸಂಪಾದನೆ ಮಾಡ್ತಾರೋ ಅದಕ್ಕೆ 10ರಷ್ಟು ಪಟ್ಟು ಇನ್ನೊಂದು 4-5 ವರ್ಷದಲ್ಲಿ ನಾವು ನಮ್ಮ ಜಮೀನುಗಳಲ್ಲೇ ನೋಡ್ಕೊಬೋದು.